ಏನು ಕಳೆದ ಸುಮಾರು ದಿನಗಳಿಂದ ರಾಜ್ಯದಲ್ಲಿ ಡೆಂಗ್ಯೂ ಮಹಾಮಾರಿ ತಾಂಡವಾಡ್ತಾ ಇದೆ. ಏನು ಹಿಂದೆ ನಾವು ಸುಮಾರು ಎರಡು ವರ್ಷಗಳ ಕಾಲ ಕೋವಿಡ್ ನೈನ್ಟೀನ್ ಮಾರಕ ವೈರಸ್ ನಿಂದ ರಾಜ್ಯ ದೇಶ ಬಳಲಿತ್ತು. ಈಗ ರಾಜ್ಯದಲ್ಲಿ ದಿನನಿತ್ಯ ನೂರ ಐವತ್ತಕ್ಕೂ ಹೆಚ್ಚಿನ ಪ್ರಕರಣಗಳು ಡೆಂಗ್ಯೂ ಹೆಸರಿನಲ್ಲಿ ಹೊರಗೆ ಬರ್ತಾ ಇದ್ದಾವೆ. ಆರೋಗ್ಯ ಇಲಾಖೆ ತನ್ನದೇ ಆದಂತ ಕ್ರಮಗಳನ್ನ ಜರುಗಿಸ್ತಾ ಇದೆ. ಆದ್ರೆ ಸಾರ್ವಜನಿಕರು ಸಹಿತ ಆರೋಗ್ಯ ಇಲಾಖೆಯ ಏನು ಮುನ್ನೆಚ್ಚರಿಕಾ ಮುನ್ನೆಚ್ಚರಿಕಾ ಕ್ರಮಗಳನ್ನ ಅನುಸರಿಸಬೇಕು ಮತ್ತು ಯಾವ ರೀತಿ ಡೆಂಗ್ಯೂವನ್ನ ಕಂಟ್ರೋಲ್ ತರಬೇಕು ಅನ್ನುವಂತ ನಿಟ್ಟಿನಲ್ಲಿ ವೈದ್ಯಾಧಿಕಾರಿಗಳಾಗಿರ್ಬೋದು, ಮಹಾನಗರ ಪಾಲಿಕೆ ಆಗಿರ್ಬೋದು, ಮುನ್ನೆಚ್ಚರಿಕಾ ಕ್ರಮವಾಗಿ ಡೆಂಗ್ಯೂ ನಿಯಂತ್ರಣಕ್ಕೆ ಸಂಬಂಧಪಟ್ಟಂತ ಹಲವಾರು ಮಾಹಿತಿಗಳನ್ನ ಸಾರ್ವಜನಿಕರಿಗೆ ಹಂಚಿಕೊಳ್ಳುವಂತ ನಿಟ್ಟಿನಲ್ಲಿ ಏನು ಕರಪತ್ರಗಳನ್ನ ಮಾಡಿತ್ತು, ಆ ಕರಪತ್ರಗಳನ್ನ ಸಾರ್ವಜನಿಕರಿಗೆ ತಲುಪಿಸೋದ್ರ ಮೂಲಕ ಡೆಂಗ್ಯೂವನ್ನ ಹೇಗೆ ನಿಯಂತ್ರಣ ಮಾಡಬಹುದು ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ಅವೇರ್ನೆಸ್ ಕಾರ್ಯಕ್ರಮವನ್ನ ಸಮತಾ ಸೇನಾ ಕರ್ನಾಟಕದ ವತಿಯಿಂದ ಚಾಲನೆ ನೀಡಲಾಯಿತು. ಸೊ ಈ ನಿಟ್ಟಿನಲ್ಲಿ ಪ್ರಥಮವಾಗಿ ಹುಬ್ಬಳ್ಳಿ ಆ ಪ್ರಮುಖ ವೃತ್ತ ಚೆನ್ನಮ್ಮ ವೃತ್ತದಲ್ಲಿ ನಾವು ಈ ಸಂಬಂಧಪಟ್ಟಂತ ಕರಪತ್ರಗಳನ್ನ ಹಂಚಿದ್ವಿ. ಸಾರ್ವಜನಿಕ ಬಸ್ಗಳಲ್ಲಿ, ಸಾರ್ವಜನಿಕ ತಂಗುದಾಣಗಳಲ್ಲಿ, ಸಾರ್ವಜನಿಕ ಪೊಲೀಸ್ ಠಾಣೆ ಮತ್ತು ಮಿನಿ ವಿಧಾನಸೌಧದಲ್ಲಿ, ಸಾರ್ವಜನಿಕ ಸೂಪರ್ ಮಾರ್ಕೆಟ್ ನಲ್ಲೂ ಸಹಿತ ಇದನ್ನ ವಿಶೇಷವಾಗಿ ಮಹಿಳೆಯರಿಗೆ, ವಿದ್ಯಾರ್ಥಿಯರಿಗೆ, ಮಕ್ಕಳಿಗೆ ಸಹಿತ ಅವೇರ್ನೆಸ್ ತರುವಂತ ನಿಟ್ಟಿನಲ್ಲಿ ಇವತ್ತು ಈ ಕರಪತ್ರಗಳನ್ನ ಹಂಚಿದ್ದೇವೆ. ಯಾಕೆ ಈ ಕರಪತ್ರಗಳನ್ನ ಹಂಚಿ ಮಾಹಿತಿಯನ್ನ ನಾವು ಸಾರ್ವಜನಿಕರಿಗೆ ಅವೇರ್ನೆಸ್ ತರುವಂತದ್ ಮಾಡ್ತಾ ಇದೀವಿ ಅಂತಂದ್ರೆ, ಈ ಡೆಂಗ್ಯೂ ಹಬ್ಬಿಸುವಂತ ಈಡಿಸ್ ಈಜಿಪ್ಟ್ ಅನ್ನುವಂತ ಸೊಳ್ಳೆ ಇದು ಸ್ವಚ್ಛವಾದಂತ ನೀರಿನಲ್ಲಿ ಹುಟ್ಟುತ್ತದೆ ಮತ್ತು ಸ್ವಚ್ಛವಾದ ನೀರಿನಲ್ಲೇನೆ ತನ್ನ ಸಂತಾನೋತ್ಪತ್ತಿಯನ್ನ ಮಾಡ್ತದೆ. ಆ ಸಂತಾನೋತ್ಪತ್ತಿ ಮಾಡುವಂತ ಈ ಸೊಳ್ಳೆ ಹಗಲಿನಲ್ಲಿ ಮಾತ್ರ ಕಡಿತದೆ. ಹಗಲಿನಲ್ಲಿ ಕಡಿಯುವಂತ ಈ ಸೊಳ್ಳೆ ರಾತ್ರಿ ಕಡಿತದೆ, ಮತ್ತೊಂದದ ಅಸ್ವಚ್ಛತೆ ಕಾರಣಕ್ಕೆ ಈ ರೋಗ ಹಬ್ಬತದೆ ಅನ್ನುವಂಥದ್ದಲ್ಲ, ಸ್ವಚ್ಛತೆಯಿಂದ ಹಬ್ಬುವಂತ ಕಾರಣಕ್ಕನ ಈ ಮಾಹಿತಿಯನ್ನು ನಾವು ಸಾರ್ವಜನಿಕರಿಗೆ ಹಂಚ್ಕೊಳ್ಬೇಕಾಗಿದೆ. ಈ ನಿಟ್ಟಿನಲ್ಲಿ ಎಲ್ಲೆಲ್ಲಿ ಟೈರ್ಗಳಲ್ಲಾಗಿರ್ಬೋದು, ಮನೆಯ ಮುಂದಿನ ಗುಂಡಿಗಳಲ್ಲಾಗಿರ್ಬೋದು, ಅಥವಾ ಮನೆಯ ಆ ಯಾವುದೇ ಪಾತ್ರಗಳಲ್ಲಿ ನೀವು ಸಾರು ಮಹಿಳೆಯರು ಆ ಸ್ವಚ್ಛ ನೀರನ್ನ ಉಪಯೋಗ ಮಾಡೋಣ ಅಂತ ಇಟ್ರೆ, ಬಕೆಟ್ ಅಲ್ಲಿ, ಡ್ರಮ್ ಅಲ್ಲಿ ಮುಚ್ಚಳ ಮುಚ್ಚಲಾರ್ದೆ ಇಟ್ರೆ ಅಲ್ಲಿನೇ ಈ ಸೊಳ್ಳೆಯ ಸಂತಾನೋತ್ಪತ್ತಿ ಆಗ್ತದೆ ಮತ್ತು ರೋಗ ಅತ್ಯಂತ ಫಾಸ್ಟ್ ಆಗಿ ಹರಡ್ತದೆ. ಸೊ ಆ ನಿಟ್ಟಿನಲ್ಲಿ ಸಾರ್ವಜನಿಕರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಈ ಸೊಳ್ಳೆಯ ಸಂತಾನೋತ್ಪತ್ತಿಗೆ ಕಾರಣೀಭೂತ ಆಗುವಂತ ಈ ಮುನ್ನೆಚ್ಚರಿಕಾ ಕ್ರಮಗಳನ್ನ ಅನುಸರಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ರೋಗ ನಿಯಂತ್ರಣಕ್ಕೆ ಬರ್ತದ ಅನ್ನುವಂತ ನಿಟ್ಟಿನಲ್ಲಿ ಈ ಕಾರ್ಯಕ್ರಮಕ್ಕೆ ನಾವು ಇವತ್ತು ಚಾಲನೆ ನೀಡಿದ್ದೇವೆ. ಬರುವಂತ ದಿನದಲ್ಲಿ ನಾಳೆ ಬೆಳಿಗ್ಗೆಯಿಂದ ಎಲ್ಲಾ ಗಾರ್ಡನ್ಗಳಲ್ಲಿ, ಪಾರ್ಕ್ಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ, ಶಾಲೆಗಳಲ್ಲಿ, ಬಡಾವಣೆಗಳಲ್ಲಿನೂ ಸಹಿತ ತೆರಳಿ ಬೆಳಿಗ್ಗೆ ಈ ರೋಗ ನಿಯಂತ್ರಣಕ್ಕೆ ಬರೋವರೆಗೂ ಒಂದು ತಾಸು ನಾವು ಇದರ ಬಗ್ಗೆ ಅವೇರ್ನೆಸ್ ಅನ್ನ ಮೂಡಿಸ್ತೇವೆ ಸಾರ್ವಜನಿಕ ಹಿತದೃಷ್ಟಿಯಿಂದ. ಮತ್ತು ಈ ಕರಪತ್ರಗಳನ್ನ ಹಂಚೋದ್ರ ಮೂಲಕ ಮಹಿಳೆಯರಲ್ಲಿ, ಮಕ್ಕಳಲ್ಲಿ, ವಿದ್ಯಾರ್ಥಿಗಳಲ್ಲಿ ಈ ಒಂದು ಆ, ಮುನ್ನೆಚ್ಚರಿಕಾ ಕ್ರಮಗಳನ್ನ ಅನುಸರಿಸುವಂತ ನಿಟ್ಟಿನಲ್ಲಿ ವಿನಂತಿಯನ್ನ ಮಾಡ್ತೇವೆ.
ಓಕೆ.
Yeah.